ಸಬ್ರಹ್ಮಃ ಸಗೋಘ್ನಶ್ಚ ಸ್ವಸ್ತೇನೋ ಗುರುತಲ್ಪಗ ಏಕಾದಶ್ಯಾಂತ ಭುಂಜಾನ ಪಕ್ಷಯೋರುಭಯೋರಪಿ. ಸಬ್ರಹ್ಮಃ, ವೇದ ಹೇಳಿದ ಮಾತನ್ನ ಅಥವಾ ಶಾಸ್ತ್ರದ ಆದೇಶವಾದ ಉಪದೇಶ, ಈ ಗಾಯತ್ರಿಯ ಅಲ್ಲ ಏಕಾದಶಿಯ ಉಪವಾಸದ ವ್ರತವನ್ನ ತೊರೆದವನು ಅಂತಾದಾಗ, ಉಂಡು ಮೆರೆದಾಗ, ಉಣ್ಣುವುದು ಅಂದ್ರೆ ಕೇವಲ ದೈಹಿಕವಾಗಿ ಆಹಾರವನ್ನ ಭೋಗಿಸುವುದು ಮಾತ್ರ ಅಲ್ಲ, ಉಳಿದಂತೆ ಉಪರಿನಿಷಾದನ ಅನ್ನುವ ಭಗವಂತನ ಚಿಂತನೆಗೆ ಹೊರತಾಗಿ ಕಾಲ ಕಳೆಯುವುದು ಅಂತೇನಿದೆ ಇಂದ್ರಿಯಗಳ ಭೋಗದಲ್ಲಿ, ಅದು ಕೂಡ ಭೋಗವೇ. ಭುಂಜಾನ ಎರಡೂ ಪಕ್ಷಗಳಲ್ಲಿಯೂ ಬರುವ ಏಕಾದಶಿಯ ದಿನ ಎಷ್ಟು ಸಾಧ್ಯವೋ ಅಷ್ಟು ಸಾತ್ವಿಕವಾಗಿ ಜೀವನವನ್ನು ಕಳೆಯುವುದು ಮುಖ್ಯ. ಹೇಗಾದ್ರೂ ಉಪವಾಸ ಇರಬೇಕು ಅಂತ ಇಡೀ ದಿವಸ ಯಾವುದೋ ಸಿನಿಮಾ ನೋಡ್ತಾ ಕೂತೆ, ನಾಟಕ ನೋಡ್ತಾ ಕೂತೆ ಅಂತ ಕಳೆದ್ರೆ ಅದು ಏಕಾದಶಿ ವ್ರತ ಆಗ್ಲಿಲ್ಲ. ಅದರಿಂದಾಗಿ ಏಕಾದಶಿ ಅಂತ ಭುಂಜಾನಃ ಅನ್ನುವ ಸಂದರ್ಭ ಬಂದಾಗ ಸಬ್ರಹ್ಮಃ, ಅವನು ವೇದಗಳ ಮಾತನ್ನು ನಿರಾಕರಿಸಿದವನು, ಗೋಘ್ನಶ್ಚ ವೇದವನ್ನೇ ಕೊಂದವನು, ತೇನಃ ವೇದದಲ್ಲಿರುವ ಭಗವಂತನ ಗುಣಗಳನ್ನ ಕದ್ದವನು, ಗುರುತಲ್ಪಕಃ ಆ ವೇದವನ್ನ ತನ್ನ ಸ್ವಾರ್ಥಕ್ಕೋಸ್ಕರ ಬಳಸಿಕೊಂಡವನು ಅಂತಾಗತ್ತೆ. ಅದು ಇನ್ನೊಂದು ಅರ್ಥದಲ್ಲಿ ನೋಡಿದ್ರೆ ಬ್ರಹ್ಮ ಆ ಪರಮಾತ್ಮನನ್ನೇ ಅಥವಾ ಪರಮಾತ್ಮನನ್ನ ಬಹಳ ಆತ್ಮೀಯವಾಗಿ ಕಾಣುವಂತಹ ಭಕ್ತನನ್ನ ಕೊಂದ ದೋಷಕ್ಕೆ ಆತ ಈಡಾಗ್ತಾನೆ, ಹಸುವಿನ ಸಾವಿಗೆ ಕಾರಣನಾದ ವ್ಯಕ್ತಿ ಆಗ್ತಾನೆ. ಅಷ್ಟೇ ಅಲ್ಲದೆ ತೇನ ಕಳ್ಳನಾಗ್ತಾನೆ, ಗುರುತಲ್ಪಕ. ಅಷ್ಟೇ ಅಲ್ಲ, ಗುರುಗಳನ್ನ ಗುರುಗಳ ಅಶನವಸನಾದಿಗಳಲ್ಲಿ ತಾನು ನೇರವಾಗಿ ಭಾಗವಹಿಸಿ ಅವರ ಗೌರವಕ್ಕೆ ಧಕ್ಕೆ ತಂದವನಾಗ್ತಾನೆ. ಅದರಿಂದಾಗಿ ಅವನನ್ನ ಶಾಸ್ತ್ರ ಕ್ಷಮಿಸುವುದಿಲ್ಲ ಅಂತ ಈ ಮಾತಿನ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ವರಂ ಸ್ವಮಾತೃಗಮನಂ ವರಂ ಗೋಮಾಂಸ ಭಕ್ಷಣಂ ವರಂ ಹತ್ಯಾಸುರಾಪಾನಂ ಏಕಾದಶ್ಯಾನ್ನ ಭೋಜನಾತ್. ಇದು ಇದಕ್ಕೆ ಅರ್ಥವಾದ ಅಂತ ಹೇಳ್ತಾರೆ. ಇದರ ಅಭಿಪ್ರಾಯ ಹಾಗೆ ಮಾಡಬೇಡ ಅಂತ ಹೇಳಿದ ಹಾಗೆ.
ವರಂ ಸುಮಾತೃಗಮನಂ, ತನ್ನ ತಾಯಿಯನ್ನೇ ಭೋಗಿಸಿದವನ ದೋಷ, ಗೋವಿನ ಶರೀರವನ್ನೇ ಸ್ವೀಕರಿಸಿದ ಅನರ್ಥ, ಮದ್ಯವನ್ನೇ ಸ್ವೀಕರಿಸಿದಂತಹ ಅನ್ಯಾಯ ಈ ಏಕಾದಶಿಯ ಅನ್ನ ಸೇವನೆಗಿಂತ ಸ್ವಲ್ಪ ಕಡಿಮೆನೇ ಆಗುತ್ತೆ. ಅಂದ್ರೆ ಅಷ್ಟು ಪಾಪ ಅನ್ನುವ ಅರ್ಥದಲ್ಲಿ ಹೇಳಿದ್ದು, ಅದು ಸರಿ ಅಂತ ಹೇಳಿದ್ದಲ್ಲ, ಅದಕ್ಕಿಂತಲೂ ಘೋರ ಎನಿಸತ್ತೆ. ಆ ತರದ ತಪ್ಪುಗಳಿಗಿಂತಲೂ ಕೂಡ ಅತ್ಯಂತ ಭಯಾನಕವಾದಂತಹ ದೋಷವನ್ನ ಏಕಾದಶಿಯ ಭೋಜನಕ್ಕಿಂತ ಅದೇ ಕಮ್ಮಿ ಪಾಪದ್ದು ಅನ್ನುವ ಹಾಗೆ. ಹೊಸದಾದ ಮಹಾಪಾಪಗಳೇ, ಆ ಪಾಪವನ್ನು ಮೀರಿಸತ್ತೆ ಇದು ಅನ್ನುವ ಅರ್ಥದಲ್ಲಿ. ಆ ಪಾಪವನ್ನು ಕೂಡ ಮೀರಿದ್ದು, ಆ ಎಲ್ಲ ಪಾಪಗಳು ಪಾಪಗಳು, ಈ ಪಾಪಗಳು ಅದೆಲ್ಲದಕ್ಕಿಂತಲೂ ಮೀರಿ ಮನುಷ್ಯನನ್ನ ಕೊಲ್ಲತ್ತೆ, ಹಾನಿ ಮಾಡುತ್ತೆ ಅಂತ ಅಭಿಪ್ರಾಯದಲ್ಲಿ ಈ ಮಾತನ್ನ ಹೇಳಿದ್ದು. ಯಾಕೆಂದ್ರೆ ಇವು ನಮ್ಗೆ ಸಾಧನೆಯ ದಾರಿಯಲ್ಲಿರುವವರಿಗೆ ಇದು ಮೂರು ವ್ರತ ಇದ್ದ ಹಾಗೆ. ತಾಯಿಯನ್ನ ಅತ್ಯಂತ ಪ್ರೀತಿಯಿಂದ ಕಾಣುವುದು, ಗೋವನ್ನ ಅತ್ಯಂತ ಗೌರವದಿಂದ ಸಾಕುವುದು, ಬೇಡದ ಮದ್ಯ ಮೊದಲಾದ ಪದಾರ್ಥಗಳಲ್ಲಿ, ಅಂದ್ರೆ ಮದ್ಯ ಅಂದ್ರೆ ಮದ್ಯ ಅಂತ ಮಾತ್ರ ಅಲ್ಲ, ಯಾವುದೇ ದುಶ್ಚಟಗಳಿಗೆ ಒಳಗಾಗದಂತೆ ನನ್ನನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಮುಖ್ಯವಾದ ಕರ್ತವ್ಯ. ಅಂದ್ರೆ ಮನುಷ್ಯರಲ್ಲಿ ಪ್ರೀತಿ, ಪ್ರಾಣಿಗಳಲ್ಲಿ ಪ್ರೀತಿ, ದುಶ್ಚಟಗಳಲ್ಲಿ ಭೀತಿ, ಇದು ಮೂರು ನಮ್ಮ ಸಾಧನೆಗೆ ಅತ್ಯಂತ ಬೇಕಾದ ಗುಣಗಳು. ಇದನ್ ಇದನ್ನು ಮಾಡ್ಲೇಬೇಕು ಒಬ್ಬ ಸಾಧಕನಾದವನು. ಇದನ್ನು ಮೂರನ್ನೂ ಮೀರಿದ ಮತ್ತೊಂದು ಜವಾಬ್ದಾರಿ ಏಕಾದಶಿಯ ಸರಿಯಾದ ಆಚರಣೆ. ಇದನ್ನ ಮಾಡದೆ ಹೋದ್ರೆ ಉಳಿದಿದ್ದೆಲ್ಲ ಮಾಡಿದ್ರೂ ಕೂಡ ಈ ದೋಷದಿಂದಾಗಿ ಆ ಆ ಸತ್ಕರ್ಮಗಳೆಲ್ಲ ನಷ್ಟವಾಗಿ ಹೋಗುತ್ತೆ. ಅದಕ್ಕೋಸ್ಕರ ಅವ್ರು ಹೇಳಿದ್ದು ವರಂ ಅಂದ್ರೆ ಶ್ರೇಷ್ಠ, ವರಂ ಅಂದ್ರೆ ಮಾಡ್ಬೇಕು ಅನ್ನೋ ಅರ್ಥದಲ್ಲಿ ಹೇಳಿದ್ದಲ್ಲ. ಅದಕ್ಕಿಂತ ಏಕಾದಶಿ ಅನ್ನ ಭೋಜನದ ಪಾಪವೇ ಮಿಗಿಲಾಗಿ ಬಿಡುತ್ತೆ. ಎಚ್ಚರದಲ್ಲಿ ಇರಬೇಕು ನಾವು ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ಈ ಮಾತನ್ನ ಹೇಳಿದ್ದು.
ಮುಂದೆ ಏಕಾದಶಿ ದಿನೇ ಪುಣ್ಯೇ ಭುಂಜತೆ ಯೇ ನರಾಧಮಾಃ ಅವಲೋಕ್ಯ ಮುಖಂ ತೇಷಾಂ ಆದಿತ್ಯಮವಲೋಕಯೇತ್. ಎಂದಾದರೂ ಏಕಾದಶಿಯ ದಿನ ಅನ್ನವನ್ನ ಒಬ್ಬ ಮನುಷ್ಯ ಉಂಡ ಅಂದ್ರೆ ಅವನು ಮನುಷ್ಯರ ವರ್ಗದಲ್ಲೇ ಅತ್ಯಂತ ಹೀನ ಅಂತ ಅನಿಸಿಕೊಳ್ತಾನೆ. ಒಂದು ವೇಳೆ ಅಂತಹ ತಿಳುವಳಿಕೆ ಇದ್ದು, ಈಗ ಗೊತ್ತಿಲ್ಲದೆ ಆ ಎಷ್ಟೋ ಜನರಿಗೆ ಅದರ ಪ್ರಜ್ಞೆ ಇಲ್ಲದೆ ತಿಂತಾರೆ. ಹಾಗೆ ನಾವು ಪ್ರಪಂಚದಲ್ಲಿ ಓಡಾಡಿದ್ರೆ ಸೂರ್ಯನನ್ನು ನೋಡ್ತಾನೆ ಕೂತ್ಕೊಳ್ಬೇಕಾಗತ್ತೆ. ತಿಳುವಳಿಕೆ ಇದ್ದೂ ಕೂಡ ಮನುಷ್ಯನ ವ್ಯವಸ್ಥೆಯಲ್ಲಿ ತಾನು ಕರ್ತವ್ಯಕ್ಕೆ ಅರ್ಹ ಅಂತ ಗೊತ್ತಿದ್ದು ಕೂಡ ಏಕಾದಶಿಯ ದಿವಸ ಅನ್ನವನ್ನ ಉಣ್ಣುವವನು, ಆಹಾರವನ್ನ ಸ್ವೀಕಾರ ಮಾಡುವವನು ಕಣ್ಣ ಮುಂದೆ ಬಂದ್ರೆ, ಅವನನ್ನ ನೋಡಿದ್ರೆ ಅಕಸ್ಮಾತ್ ನೋಡಬಾರ್ದು ಅಂತ ಲೆಕ್ಕ, ಅದರ ಅಭಿಪ್ರಾಯ ಇಷ್ಟೇ. ಮತ್ತೆ ಅದರ ಅಭಿಪ್ರಾಯ ನಮಗೂ ಕೂಡ ಊಟ ಮಾಡಿ ಅಂದ್ರೆ ಕೆಲವು ಮಕ್ಕಳು ತುಂಬಾ ದುರ್ಬಲ ಇರ್ತಾರೆ, ಅವರಿಗೆ ಅವರೆಲ್ಲ ತಿಂತಾರೆ, ನಾವು ಮಾತ್ರ ಉಪವಾಸ ಮಾಡ್ಬೇಕಂತ ಜನ ಸಂಖ್ಯೆ ಕಮ್ಮಿ ಇದ್ದಾಗ, ಮಾಡುವವರ ಸಂಖ್ಯೆ ಕಮ್ಮಿ ಇದ್ದಾಗ ಅವರ ಪ್ರಭಾವ ಜಾಸ್ತಿ ಇರುತ್ತೆ. ಅವರ ಬೇಕು ಅಂತಾನೆ ಕೆಲವು ಮನೆಯಲ್ಲಿ ಯಾರಾದ್ರೂ ಪಾಪ ಮಕ್ಕಳು ಉಪವಾಸ ಮಾಡ್ತೇವೆ ಅಂದ್ರೆ ಅವತ್ತು ವಿಶೇಷ ತಿಂಡಿ ಮಾಡ್ಕೊಂಡು ಅವ್ರು ತಿಂತಾ ಇರ್ತಾರೆ. ಇವನನ್ನು ಬೇಕು ಅಂತ ಅಣಗಿಸ್ತಾರೆ ಕೂಡ ಕೆಲವೊಮ್ಮೆ ಈ ಈ ಸಂಗತಿಗಳೆಲ್ಲ ಕಂಡ್ರಾಗದವ್ರು. ನೋಡು, ನಿನಗೆ ಇವತ್ತು ಹೋಳಿಗೆ ಮಿಸ್ ಆಯ್ತು, ನಿನಗೆ ಇವತ್ತು ಪಲಾವ್ ಮಿಸ್ ಆಯ್ತು, ನಿನಗೆ ಇವತ್ತು ಪೂರಿ ಮಿಸ್ ಆಯ್ತು ಅಂತ ಏನೇನೋ ಮಾಡಬಾರದ ಅನರ್ಥಗಳನ್ನೇ ಅವತ್ತು ವಿಶೇಷವಾಗಿ ಮಾಡಿ ಉಳಿದವರೆಲ್ಲ ತಿಂತ, ನೀನ್ ತಿನ್ನು, ನಿಂಗೆ ಬೇಕಂದ್ರೆ ಕೊಡ್ತೇನೆ ಅಂತ ಹಾಳು ಮಾಡ್ಲಿಕ್ಕೆ ಹತ್ತು ಜನ ಹತ್ತು ತರ ಕಾಯ್ತಿರ್ತಾರೆ. ನಾವು ಸಾಧ್ಯವಾದಷ್ಟು ನಮ್ಮ ಎಲ್ಲಾ ತರದ ಆ, ಕಾರ್ಯಗಳಿಗೆ ಎಷ್ಟು ಒತ್ತು ಕೊಡ್ತೇವೋ ಅಷ್ಟೇ ಒತ್ತು ಏಕಾದಶಿ ವ್ರತಕ್ಕೂ ಕೂಡ ನೀಡಬೇಕು. ಅದಕ್ಕೆ ಆ ಹಿಂದೆ ಹೇಳಿದ ಮಾತು ಅಷ್ಟು ಸ್ವಲ್ಪ ನಾವು ಕೇಳಲಿಕ್ಕೆ ಕಠೋರವಾದ್ರೂ ಕೂಡ ಅದು ಹೇಳಿದ ಉದ್ದೇಶ ಅದು ಮಾಡಬೇಕು ಅನ್ನುವ ಮಹಿಮೆಯನ್ನು ಹೇಳಲಿಕ್ಕೆ ಹೊರತು ಆ ಅದನ್ನ ಸಮರ್ಥಿಸಿದ್ದಲ್ಲ. ಅಂದ್ರೆ ತಾಯಿಯ ತಾಯಿಯನ್ನ ಪ್ರೀತಿಸುವ ಬದಲು ಭೋಗಕ್ಕಾಗಿ ಅವಳನ್ನೇ ಬಯಸುವುದಾಗಿರ್ಬೋದು, ಗೋವಿನ ಮಾಂಸವನ್ನೇ ಸ್ವೀಕರಿಸುವುದಿರ್ಬೋದು, ಅಮ್ಮ ಸುರೆಯನ್ನೇ ಪಾನ ಮಾಡುವುದಿರ್ಬೋದು, ಇದೂ ಕೂಡ ಏಕಾದಶಿಯ ಭಂಗಕ್ಕಿಂತ ಹೆಚ್ಚು ದೊಡ್ಡದು ಅಂತ ಆಗಲ್ಲ ಅಂತ ಈ ಮಾತು ಹೇಳಿದ್ದು ಏಕಾದಶಿಗೆ ಅಷ್ಟು ಮಹತ್ವ ಕೊಡಬೇಕು ಅಂತ. ಅಂಥ ದಿನ ಆದಿತ್ಯನನ್ನು ನೋಡುವುದು ಬಹಳ ಅನಿವಾರ್ಯವಾಗ್ಬಿಡುತ್ತೆ. ಅಂದ್ರೆ ಆದಿತ್ಯನನ್ನು ನೋಡಿದಾಗ ಮನಸ್ಸು ಫ್ರೆಶ್ ಆಗುತ್ತೆ. ಸೂರ್ಯನ ದರ್ಶನ ದಿನಾ ಮಾಡಬೇಕು ಅಂತಿದೆ.
ನಮ್ಮ ಆಂತರಿಕ ಸೌಖ್ಯಕ್ಕೆ ಹೇಳ್ತಾ ಇರುವುದು. ಶಾರೀರಿಕವಾಗಿ ಡಿ ಜೀವಸತ್ವ ಸಿಗುತ್ತೆ, ಇದೆಲ್ಲ ಒಂದು ಅಂಶದಲ್ಲಿ ಹಿರಿಯರಿಗೆ ಗೊತ್ತೇ ಇತ್ತು. ಅದಕ್ಕೋಸ್ಕರನೇ ನಮ್ಮಲ್ಲಿ ಸೂರ್ಯ ನಮಸ್ಕಾರ ನಿತ್ಯ ಬೆಳಿಗ್ಗೆ ಎದ್ದು ಮಾಡುವಂಥದ್ದು, ಸೂರ್ಯನಿಗೆ ಅರ್ಘ್ಯ ಕೊಡುವಂಥದ್ದು, ಹ್ಮ್ ಇದೆಲ್ಲ ಅತ್ಯಂತ ಸಹಜವಾಗಿ ನಮ್ಮ ಪ್ರಾಚೀನರು ಕಂಡುಕೊಂಡ ಸಂಗತಿ. ಆದ್ರೆ ಅದರಲ್ಲಿ ಯಾಕೆ ಅಷ್ಟು ಮಹತ್ವ ಕೊಡ್ತಾರೆ ಅನ್ನುವುದನ್ನ ನಾವು ಯೋಚಿಸಿದ್ರೂ ಅರ್ಥ ಆಗುವಂಥದ್ದಲ್ಲ. ಹಾಗೆ ಅದು ವಾತಾತಪಾಭ್ಯಾಂ ಶುದ್ಧತೆ ಇತಿ ಶಾತಾತಪೋ ಬ್ರವೀತ್ ಅಂತ ಮಾತಿದೆ. ಏನೇ ಈಗ ನಮ್ಮ ಪರಿಸರದಲ್ಲಿ ಪೇಟೆಯಲ್ಲಂತೂ ಸ್ಪಷ್ಟ ಗೊತ್ತಾಗ್ತಾ ಇರ್ತದೆ, ನಿರಂತರ ಯಾರೋ ಒಗಿತಾ ಇರ್ತಾರೆ, ಏನೇನೋ ಚೆಲ್ಕೊಂಡು ಹೋಗ್ತಿರ್ತಾರೆ, ತುಳ್ಕು ತುಳ್ಕೊಂಡು ಹೋದದನ್ನ ಎಲ್ಲಿಂದನೋ ಗಲೀಜು ತುಳಿದು ಇಲ್ಲೂ ತುಳಿದು ಹೋಗ್ತಾರೆ. ಪ್ರಕೃತಿಯಲ್ಲಿ ಇಷ್ಟು ಗಲೀಜಾಗ್ತಾ ಇರುತ್ತೆ, ಹೇಗಪ್ಪ ಇದರ ಮಧ್ಯೆ ಬದುಕುದು ಅಂತ ಅನ್ಸಿದ್ರೆ ಅವ್ರು ಹೇಳ್ತಾರೆ, ಹೌದು, ಮನುಷ್ಯ ಪ್ರಕೃತಿಯ ಒಂದು ವ್ಯವಸ್ಥೆಗಿಂತಲೂ ಮೀರಿ ಕೊಳೆ ಮಾಡಿದಾಗ ಅದು ಕೂಡ ಸಹಿಸುವುದಿಲ್ಲ, ಒಂದ್ ದಿವಸ ತಿರುಗಿ ಬೀಳುತ್ತೆ. ಆದ್ರೆ ಸಾಧಾರಣವಾಗಿ ಗಾಳಿ ಮತ್ತು ಬಿಸಿಲು ಎಷ್ಟೇ ಕೊಳೆಗಳಿದ್ರೂ ಕೂಡ ಅದನ್ನ ಪರಿಹರಿಸುವಲ್ಲಿ ಅದಕ್ಕೊಂದು ಸಹಜವಾದ ಶಕ್ತಿ ಇದೆ. ನಾವು ತೋಟ, ಗದ್ದೆ ಇತ್ಯಾದಿಗಳಲ್ಲೆಲ್ಲ ಇದನ್ನು ತುಂಬಾ ಚೆನ್ನಾಗಿ ಅನುಭವಿಸ್ತೇವೆ. ಗದ್ದೆಯಲ್ಲಿ ಎಲ್ಲಿಯಾದ್ರೂ ಬಿದ್ರೆ ಗಾಯ ಆದ್ರೆ ನಮಗೆ ಭಯ ಇಲ್ಲ, ಸುಮ್ನೆ ಅದನ್ನ ಕ್ಲೀನ್ ಮಾಡಿದ್ರೆ ಮುಗಿದೋಯ್ತು. ಆದ್ರೆ ಪೇಟೆಯಲ್ಲಿ ನಾವು ರಸ್ತೆಯಲ್ಲಿ ಅಥವಾ ಇನ್ನೆಲ್ಲಾದ್ರೂ ಬಿದ್ರೆ ಬಹಳ ಬೇಗ ಅದರ ಕೆಟ್ಟ ಪರಿಣಾಮ ಗೊತ್ತಾಗುತ್ತೆ. ಗಾಯ ಬಹಳ ಬೇಗ ಕೀವಾಗುತ್ತೆ, ಹಿಂಸೆ ಆಗುತ್ತೆ, ತೊಂದರೆ ಆಗುತ್ತೆ. ಯಾಕೆಂದ್ರೆ ಅದರಲ್ಲಿ ಅಷ್ಟು ಎಲ್ಲಾ ಪ್ರಪ ಹೊರಗಿನ ಗಲೀಜು ಧೂಳು ಎಲ್ಲ ಕೂತಿರುತ್ತೆ. ಆದ್ರಿಂದಾಗಿ ಅದಕ್ಕೆ ಬೇಗ ತುಂಬಾ ಆರೈಕೆ ಮಾಡ್ಬೇಕಾಗತ್ತೆ. ಅದೇ ನಾವು ಪ್ರಾಕೃತಿಕವಾದ ಸಹಜವಾದ ಜಾಗದಲ್ಲಿ ಬಿದ್ರು ಏನಾಗುದಿಲ್ಲ. ಹಾಗೆ ಸೂರ್ಯ ನಮ್ಮ ಸುತ್ತಲಿನ ಎಲ್ಲ ವಸ್ತುಗಳ ಮೇಲೆ ತನ್ನ ಕಿರಣಗಳನ್ನ ಹಾಸಿ ಕ್ಲೀನ್ ಮಾಡ್ತಿರ್ತಾನೆ. ಇನ್ನು ನಮಗಂತೂ ಸೂರ್ಯನ ದರ್ಶನ ಮೈ ಮೇಲೆ ಕಣ್ಣಿಗೆ ಕಾಣ್ತಾ ಇದ್ರೆ ಅನೇಕ ತರದ ಮಾನಸಿಕ ಕ್ಲೇಶಗಳು ಪರಿಹಾರ ಆಗುತ್ತೆ. ಸೂರ್ಯಪಾನ ಅಂತ ಒಂದು ವಿಧಾನವೇ ಇದೆ. ಮಾನಸಿಕವಾಗಿ ಯಾರು ತುಂಬಾ ದುರ್ಬಲರಿರ್ತಾರೆ ಅವರು ಸೂರ್ಯೋದಯದ ಆ ಹೊತ್ತಿನಲ್ಲಿ ಸುಮ್ನೆ ಪ್ರಾರ್ಥನೆ ಮಾಡ್ತಾ, ಸೂರ್ಯ ನಮಸ್ಕಾರವನ್ನು ಮಾಡ್ತಾ, ಅಥವಾ ಯಾವುದಾದ್ರೂ ಒಂದು ಆದಿತ್ಯ ಹೃದಯ ಬಹಳ ವಿಶೇಷ, ಆದಿತ್ಯ ಹೃದಯವನ್ನು ನಿತ್ಯ ಸೂರ್ಯನನ್ನು ನೋಡ್ತಾ ಹೇಳ್ತಾ ಅದು ಕಣ್ಣಲ್ಲಿ ಮಿಟುಕಿಸದೆ ನಿರಂತರ ಪ್ರಾರ್ಥನೆ ಮಾಡಿದರೆ ಮಾನಸಿಕವಾಗಿ ದೈಹಿಕವಾಗಿ ತುಂಬಾ ಬಲ ಬರುತ್ತೆ. ಅದಕ್ಕೆ ತುಂಬಾ ಶಕ್ತಿ ಇದೆ ಆ ಪ್ರಾರ್ಥನೆಯ ಕ್ರಮಕ್ಕೆ. ಆದ್ರೆ ಕೆಲವೊಂದ್ಸರ್ತಿ ನಮಗೆ ನಮ್ಮ ಈ ಪೇಟೆಯಲ್ಲಿ ಎಲ್ಲ ಅಡ್ಡಡ್ಡ ಇರುತ್ತೆ, ಯಾವುದು ಕಾಣ್ಲಿಕ್ಕೆ ಅವಕಾಶವೇ ಇರುವುದಿಲ್ಲ. ಅದೇ ಹಳ್ಳಿಯಲ್ಲಾದ್ರೆ ಎಲ್ಲಾ ಸಾಮಾನ್ಯ ಮನೆಗಳಾದ್ರಿಂದ ಸೂರ್ಯೋದಯ ಆಗುವ ಆ ಹೊತ್ತಿಗೆ ಉಪ್ಪರಿಗೆ ಹೋಗಿ ನಿಂತ್ರೆ ಸ್ಪಷ್ಟವಾಗಿ ಕಾಣುತ್ತೆ.
ದಿಕ್ಕು ನೋಡ್ತಾ ಸೂರ್ಯ ನಮಸ್ಕಾರ ಮಾಡ್ತಾ ಆದಿತ್ಯ ಹೃದಯ ಹೇಳ್ತಾ ಪಾರಾಯಣ ಮಾಡಿಬಿಟ್ರೆ, ಸೂರ್ಯ ನಮಸ್ಕಾರನೇ ಮುಗಿಸಿಬಿಟ್ರೆ ತುಂಬಾ ದೈಹಿಕವಾದ ಬೆಳವಣಿಗೆ ಮತ್ತು ಮಾನಸಿಕವಾದ ಸ್ವಸ್ಥತೆ ಎರಡನ್ನೂ ಸಂಪಾದಿಸ್ಲಿಕ್ಕಾಗತ್ತೆ. ಅದರಿಂದಾಗಿ ಆದಿತ್ಯನನ್ನ ನೋಡಬೇಕು ಅಂತ ಹೇಳುವ ಉದ್ದೇಶ, ಆದಿತ್ಯ ನಮ್ಮ ದೇಹಕ್ಕೆ ಮನಸ್ಸಿಗೆ ತುಂಬಾ ಹತ್ತಿರವಾದ ಗ್ರಹ. ಯಾಕೆ ಗ್ರಹ ಅಂದ್ರೆ ಗೃಹ್ಯತೆ, ಅದು ಶಾಸ್ತ್ರೀಯ, ಇದು ವಿಜ್ಞಾನದ ಹಿನ್ನೆಲೆಯಲ್ಲಿ ಅದಕ್ಕೆ ನಕ್ಷತ್ರ ಅಂತ ಹೇಳ್ಬೋದು, ಅದು ಅಲ್ಲ ಅಂತ ಹೇಳಲಿಲ್ಲ. ಆದ್ರೆ ಗ್ರಹವೂ ಹೌದು, ಅದು ನಕ್ಷತ್ರವೂ ಹೌದು, ಗ್ರಹವೂ ಹೌದು. ಗ್ರಹ ಅಂದ್ರೆ ಅವರು ಹೇಳಿದ ಪ್ಲಾನೆಟ್ ಅನ್ನುವ ಅರ್ಥದಲ್ಲಿ ಇಲ್ಲ. ಗ್ರಹ ಅಂದ್ರೆ ನಮ್ಮ ಮೇಲಿನ ನಿಯಂತ್ರಣಕ್ಕೆ, ಗ್ರಹಣಕ್ಕೆ ಅದಕ್ಕೆ ಶಕ್ತಿ ಇದೆ ಅನ್ನೋದರ ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಂಡ್ರೆ ಆವಾಗ ನಾವು ಈ ಏಕಾದಶಿಯ ವ್ರತದ ದಿವಸ ಆದಷ್ಟು ಅದರ ನಿಷ್ಠೆಯಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನ ಯೋಚನೆ ಮಾಡೋಣ. ಮತ್ತೆ ಮುಂದೆ.